ಸ್ನೇಹಿತರೆ, ಎಲ್ಲ ನನ್ನ ರೈತ ಮಿತ್ರ ಬಾಂಧವರಿಗೆ ನಮಸ್ಕಾರ. Welcome back to my channel. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಮುಖ್ಯವಾಗಿ ಮಣ್ಣಿನ ಪರೀಕ್ಷೆ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಸರಿಯಾದ ಮಾಹಿತಿ ಸಿಗುತ್ತೆ, ಕರೆಕ್ಟಾ? ಯಾಕೆ ಅಂದರೆ ಪ್ರತಿ ರೈತರುಗಳು ಬೆಳೀತಾ ಇರ್ತಾರೆ ಬೆಳೆಗಳನ್ನ. ಅದರಲ್ಲಿ ಕೆಲವು ಟೈಮ್ ಏನಾಗುತ್ತೆ, ಇಳುವರಿ ಕಮ್ಮಿ ಇದೆ, ಬರ್ತಾ ಇಲ್ಲ ನಮ್ಮ ಮಣ್ಣಲ್ಲಿ, ಏನು ಬೆಳೆ ಹಾಕಿದ್ರು ಇಂಪ್ರೂವ್ಮೆಂಟ್ ಇಲ್ಲ ಅನ್ನೋ ಒಂದು ಸಮಸ್ಯೆನ ಹೇಳ್ತಿರ್ತಾರೆ ಅವಾಗ ಅವಾಗ, ಕರೆಕ್ಟಾ? ಅದಕ್ಕೆ ಮುಖ್ಯ ಕಾರಣ ಏನು ಏನಿದೆ ಗೊತ್ತಾ? ಮಣ್ಣಲ್ಲಿ ಪರೀಕ್ಷೆ ಮಾಡಬೇಕಾಗುತ್ತೆ. ಮಣ್ಣು ಪರೀಕ್ಷೆ ಹೇಗೆ ಬೇಕಾಗಿ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಲ್ಲ. ಅದಕ್ಕೋಸ್ಕರ ಒಂದು ಸಿಸ್ಟಮ್ ಅಂತ ಇರುತ್ತೆ. ಯಾವ ರೀತಿ? ಎಕ್ಸಾಂಪಲ್ ಒಂದು ಎಕರೆ ಇರ್ಬೋದು, ಇಲ್ಲ ಐದು ಎಕರೆ ಇರ್ಬೋದು, ಇಲ್ಲ ಹತ್ತು ಎಕರೆ ಲ್ಯಾಂಡ್ ಇರ್ಬೋದು, ಒಂದೇ ಬೌಂಡ್ರಿ ಇರ್ಬೋದು. ಅದನ್ನ ಏನು ಮಾಡಬೇಕು ಅಂದರೆ ಯಾವುದೇ ರೀತಿ ಬೆಳೆ ಹಾಕ್ತಿದ್ದಾಗ ಆ ಮಣ್ಣನ್ನು ತೆಗಿಬೇಕಾಗುತ್ತೆ. ಯಾವ ರೀತಿ ತೆಗಿಬೇಕು? ನೀವು ಒಂದು ತಿಂಗಳು ಮುಂಚೆ ಬೆಳೆ ಏನೂ ಹಾಕಿರಬಾರ್ದು, ಅಂಥ ಟೈಮಲ್ಲಿ ಮಣ್ಣನ್ನು ತೆಗಿಬೇಕಾಗುತ್ತೆ. ಜಿಗ್ಜಾಗ್ ಟೈಪಲ್ಲಿ, ಜಿಗ್ಜಾಗ್ ಟೈಪ್ ಅಂದರೆ ಗೊತ್ತಾಗುತ್ತೆ ನಿಮಗೆಲ್ಲ ರೈತರುಗಳು, ಕರೆಕ್ಟಾ? ಅಲ್ಲಿ ಮಣ್ಣನ್ನು ಅರ್ಧ ಅಡಿ ಡೀಪಲ್ಲಿ, ಅಂದರೆ ಅರ್ಧ ಅಡಿ ಆಳದಲ್ಲಿ ವಿ ಶೇಪಲ್ಲಿ ನೀವು ತೆಗಿಬೇಕಾಗುತ್ತೆ ಮಣ್ಣನ್ನು. ವಿ ಶೇಪಲ್ಲಿ ಕಲೆಕ್ಟ್ ಮಾಡಿ, ಎಕ್ಸಾಂಪಲ್ ಒಂದು ಐದು ಎಕರೆ ಫ್ಲಾಟ್ ಅಂತ ಇಟ್ಕೊಳ್ಳಿ. ಜಿಗ್ಜಾಗ್ ಟೈಪಲ್ಲಿ ತೆಗೆದಿದ್ದೀರ ಮಣ್ಣು ಅಂದರೆ ಆವಾಗ ಅದು ಎಲ್ಲ ಸೇರಿ ಒಂದು ಎಂಟರಿಂದ ಹತ್ತು ಕೆ ಜಿ ಮಣ್ಣು ಸಿಗ್ಬೋದು ನಿಮಗೆ. ಅದು ತೆಗಿಬೇಕಾದ್ರೆ ಸಂಖ್ಯೆ ಇಲ್ಲಾಂದರೆ ನಿಮಗೆ ಪಿಕಾಸಿ ಬರುತ್ತಲ್ಲ, ಪಿಕಾಸಲ್ಲಿ ವಿ ಶೇಪಲ್ಲಿ ತೆಗಿಬೇಕಾಗುತ್ತೆ. ಅದು ನೀಟಾಗಿರಬೇಕು. ನೀವು ತೆಗಿಯಂಥ ವಸ್ತು ಬಂದು ಯಾವುದೇ ರೀತಿ ಅಂದರೆ ಜಂಗಿ ಹಿಡ್ದಿರೋದು ಆ ಥರ ಎಲ್ಲ ಇರಬಾರ್ದು. ಆ ಥರ ಒಂದು ನೀಟಾಗಿರೋಂಥ ಒಂದು ವಸ್ತುನ ತಗೊಂಡು ತೆಗೆದು ತೆಗಿತೀರ ಸ್ನೇಹಿತರೆ. ತೆಗೆದಾದ್ಮೇಲೆ ಅದನ್ನು ಮತ್ತೆ ಎಲ್ಲೆಲ್ಲಿ ತೆಗಿಬಾರ್ದು, ಇದು ಇಂಪಾರ್ಟೆಂಟ್. ನೀವು ಗೊಬ್ಬರ ಹಾಕಿರ್ತೀರ, ಹಸಿ ಗೊಬ್ಬರ, ತಿಪ್ಪೆ ಹಾಕಿ, ತಿಪ್ಪೆ ಅಂತ ಹೇಳ್ತಾರಲ್ಲ, ಅದ್ರ ಪಕ್ಕದಲ್ಲಿ ತೆಗಿಬಾರ್ದು. ಮತ್ತು ನೀರು ಹೊಂಡಗಳಿರುತ್ತಲ್ಲ, ಅದ್ರ ಪಕ್ಕ ತೆಗಿಬಾರ್ದು ಮಣ್ಣನ್ನು. ಅದಾದಮೇಲೆ ನೆಕ್ಸ್ಟು ನಿಮಗೆ ವೈರ್ ಹೋಗಿರುತ್ತೆ, ಹೈ ಟೆನ್ಷನ್ ವೈರು, ಅದ್ರ ಕೆಳಗಡೆ ತೆಗಿಬಾರ್ದು. ಮತ್ತು ಬದುಗಳಿರುತ್ತಲ್ಲ, ಬದುಗಳ ಪಕ್ಕ ತೆಗಿಬಾರ್ದು. ತಿರ್ಗಾಡ ದಾರಿ ಇರುತ್ತೆ, ದಾರಿ ಪಕ್ಕ ಮಣ್ಣನ್ನು ತೆಗಿಬಾರ್ದು. ಅದು ಬಿಟ್ಟು ನೀವು ಮಧ್ಯದಲ್ಲಿ ವಿ ಏನು ಇದಿರುತ್ತಲ್ಲ, ತಗೊಂಡು ಟೈಪಲ್ಲಿ ತೆಗೆದ್ಮೇಲೆ ಎಲ್ಲ ಮಣ್ಣುಗಳನ್ನ ಒಟ್ಟುಗೂಡಿಸಿ ಅದರಲ್ಲಿ ನಿಮಗೆ ಕಸ ಕಡ್ಡಿ ಮತ್ತು ಮಣ್ಣಿಂಟೆ ಎಲ್ಲ ಕೂಡ ತೆಗಿಬೇಕಾಗುತ್ತೆ. ತೆಗೆದುಬಿಟ್ಟು ಅದನ್ನು ತೆಗೆದು ಬಿಸಾಕಿ ನೀಟಾಗಿ ಉಡಿ ಉಡಿ ಥರ ಫುಲ್ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಏನು ಮಾಡಬೇಕು, ಅದನ್ನು ರೌಂಡ್ ಶೇಪಲ್ಲಿ, ರೌಂಡ್ ಶೇಪಲ್ಲಿ ಗೊತ್ತಾಗುತ್ತಲ್ಲ, ರೌಂಡ್ ಶೇಪಲ್ಲಿ ನೀವು ಒಂದು ನೀಟಾಗಿರೋಂಥ ಜಾಗದಲ್ಲಿ ಅದನ್ನು ಏನು ಮಣ್ಣು ಕಲೆಕ್ಟ್ ಮಾಡಿರ್ತೀರ ಅದನ್ನೆಲ್ಲ ಕೂಡ ಹರಡಬೇಕು. ಹರಡ್ಬಿಟ್ಟು ಪ್ಲಸ್ ಮಾರ್ಕ್ ಟೈಪಲ್ಲಿ ಗೊತ್ತಾಗುತ್ತಲ್ವ, ಪ್ಲಸ್ ಥರ ಮಾರ್ಕಲ್ಲಿ ನೀವು ಅದನ್ನು ಹರಡಾದ್ಮೇಲೆ ರೌಂಡ್ ಶೇಪ್, ರೌಂಡ್ ಆಕಾರದಲ್ಲಿ ಪ್ಲಸ್ ಮಾರ್ಕ್ ಮಾಡಿಬಿಟ್ಟು ಒಂದು ಒಂದು ಪೋರ್ಷನ್ನು ಅದರ ಆಪೋಸಿಟ್ ಪೋರ್ಷನ್ ಉಳಿಸ್ಕೊಳ್ಳಿ. ಇನ್ನೆರಡು ಇರುತ್ತಲ್ಲ ಅದು ರಿಮೂವ್ ಮಾಡ್ಕೊಳ್ಳಿ. ಮಣ್ಣನ್ನು ರಿಮೂವ್ ಮಾಡಿದ್ಮೇಲೆ ಉಳಿಯುತ್ತಲ್ಲ ಇನ್ನು ಆ ಉಳಿದಿರೋ ಮಣ್ಣನ್ನ ಮತ್ತೆ ಮಿಕ್ಸಪ್ ಮಾಡೋದು. ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಕೂಡ ನೀಟಾಗಿ ಅದೇ ಥರ ಮಾಡೋದು. ಅದೇ ಥರ ಎಲ್ಲಿವರೆಗೂ ಮಾಡಬೇಕು ಅಂದರೆ ನಿಮಗೆ ಒಂದು ಎಂಟು ಹತ್ತು ಕೆ ಜಿ ಇರೋಂಥ ಮಣ್ಣು ಒಂದು ಅರ್ಧದಿಂದ ಒಂದು ಕೆ ಜಿ ಬರಬೇಕು. ಅಲ್ಲಿವರೆಗೂ ಕೂಡ ಅದೇ ಥರ ಮಾಡಿ ಮತ್ತೆ ಹರಡೋದು, ರೌಂಡ್ ಶೇಪ್ ಮಾಡೋದು, ಮತ್ತು ಪ್ಲಸ್ ಮಾರ್ಕ್ ಮಾಡೋದು, ಆಪೋಸಿಟು, ಮತ್ತು ಅದನ್ನು ರಿಮೂವ್ ಮಾಡೋದು, ಇನ್ನೆರಡನ್ನ ಮಾಡ್ಕೊಳ್ಳೋದು. ಅದು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮಣ್ಣು ಕಮ್ಮಿ ಆಗ್ತಾ ಹೋಗುತ್ತೆ. ಕಲೆಕ್ಟ್ ಮಾಡಿರೋಂಥ ಮಣ್ಣಲ್ಲಿ ಕಮ್ಮಿ ಆಗುತ್ತೆ. ಮತ್ತೆ ರೌಂಡ್ ಶೇಪ್ ಮಾಡೋದು, ಎಲ್ಲ ಮಿಕ್ಸ್ ಮಾಡೋದು, ರೌಂಡ್ ಶೇಪ್ ಮಾಡೋದು, ಪ್ಲಸ್ ಮಾರ್ಕ್ ಮಾಡೋದು, ಆಪೋಸಿಟ್ ಲೈನ್ನ ರಿಮೂವ್ ಮಾಡೋದು, ಇನ್ನೆರಡು ಉಳಿದಿರೋದನ್ನ ಫಿಕ್ಸ್ ಮಾಡೋದು, ಮತ್ತೆ ರೌಂಡ್ ಮಾಡೋದು. ಅದೇ ಥರ ಮಾಡ್ತಿದ್ದಾಗ ಒಂದು ಅರ್ಧ ಕೆ ಜಿನ ಒಂದು ಕೆ ಜಿ ಬರುತ್ತೆ. ಅದನ್ನು ನೀಟಾಗಿ ನೆರಳಲ್ಲಿ ಒಣಗಿಸ್ಕೋಬೇಕು ನೀವು ಮಣ್ಣನ್ನು. ಒಣಗಿಸ್ಕೊಂಡಾದ್ಮೇಲೆ ಅದನ್ನು ಒಂದು ಪಾಲಿಸ್ಟಿನ್ ಕವರಲ್ಲಿ ತಗೊಂಡ್ಬಿಟ್ಟು ನಿಮ್ಮ ಡೀಟೇಲ್ಸ್ ಬರಿಬೇಕು. ರೈತರ ಹೆಸರು, ಊರು, ಯಾವ ಊರು, ಫುಲ್ ಅಡ್ರೆಸ್ಸು, ಯಾವ ತಾಲೂಕು, ಯಾವ ಡಿಸ್ಟಿಕ್ಕು ಎಲ್ಲ ಬರೆದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿ ನಿಮ್ಮ ಒಂದು ಕೃಷಿಯ ಒಂದು ಏನು ಡಿಪಾರ್ಟ್ಮೆಂಟ್ ಇರುತ್ತೆ, ಮಣ್ಣಿನ ಪ್ರಯೋಗಾಲಯ ಇರುತ್ತಲ್ಲ, ಅಲ್ಲಿ ಹೋಗಿ ಮಣ್ಣನ್ನು ಕೊಟ್ಟರೆ ನಿಮಗೆ ಅವರು ಲ್ಯಾಬಲ್ಲಿ ಟೆಸ್ಟ್ ಮಾಡ್ತಾರೆ. ನಿಮ್ಮ ಮಣ್ಣಿನಲ್ಲಿ ಏನೇನು ಅಂಶಗಳಿದೆ, ಯಾವ ಜಾಸ್ತಿ ಇದೆ, ಯಾವ ಕಮ್ಮಿ ಇದೆ, ಅದನ್ನು ನೋಡಿಬಿಟ್ಟು ಒಂದು ರಿಪೋರ್ಟ್ನ ಫೈನಲ್ ಆಗಿ ಕೊಡ್ತಾರೆ. ಅದು ನಿಮಗೆ ಅರೌಂಡ್ ಒಂದು ಹದಿನೈದರಿಂದ ಒಂದು ತಿಂಗಳು ಟೈಮ್ ತಗೋಬೋದು. ಯಾಕೆಂದರೆ ಅರ್ಜೆಂಟ್ ಮಾಡಲಿಕ್ಕಾಗಲ್ಲ, ತುಂಬ ಅವ್ರ ಕಡೆ ಆಲ್ರೆಡಿ ಸ್ಯಾಂಪಲ್ಸ್ ಬಂದಿರುತ್ತೆ ಮಣ್ಣಿಂದು, ಬೇರೆ ಬೇರೆ ನಿಮ್ಮ ಥರನೇ ಕೊಟ್ಟಿರ್ತಾರೆ. ಹಾಗಾಗಿ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಅದು ಮಾಡಿದಾಗ ನಿಮಗೆ ಕರೆಕ್ಟ್ ಪಿಕ್ಚರ್ ಸಿಗುತ್ತೆ. ಮಣ್ಣಲ್ಲಿ ಈಗ ಕಪ್ ಕೆಂಪು ಮಣ್ಣಿರುತ್ತೆ, ಕಪ್ಪು ಮಣ್ಣು, ಜೇಡಿ ಮಣ್ಣು, ಮತ್ತು ಕ್ಲೇ ಮಣ್ಣು, ತುಂಬ ಮಣ್ಣುಗಳಲ್ಲಿ ಸುಮಾರು ಎಂಟರಿಂದ ಹತ್ತು ವೆರೈಟಿ ಇದೆ. ಹಾಗಾಗಿ ಮಣ್ಣಲ್ಲಿ ಯಾರೋ ಪಕ್ಕ ಜಮೀನವರು ಗೊಬ್ಬರ ಜಾಸ್ತಿ ಹಾಕ್ಬಿಟ್ಟು ಚೆನ್ನಾಗಿ ಬೆಳೆದು ಅಂದ್ಬಿಟ್ಟು ನೀವು ಇನ್ನೆರಡು ಮೂಟೆ ಜಾಸ್ತಿ ಹಾಕೋದು, ಈ ಥರ ಮಾಡ್ತಾ ಇದ್ದಾರೆ ಕೆಲವು ರೈತರುಗಳು. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ನಿಮಗೆ ನಿಜವಾಗ್ಲೂ ಅದು ರಿಸಲ್ಟ್ ಬರಲ್ಲ, ನಿಮ್ಮ ಮಣ್ಣಿನ ಒಂದು ಆರೋಗ್ಯ ಹಾಳಾಗುತ್ತೆ. ಅದಕ್ಕೋಸ್ಕರ ಕರೆಕ್ಟ್ ಮೆಥಡ್ ಅಂದರೆ ಮಣ್ಣಿನ ಪರೀಕ್ಷೆ ಮಾಡಿಸಿ, ಪ್ರತಿಯೊಬ್ಬರು ಮಾಡಿಸ್ಬೋದು. ನಿಮಗೆ ಕರೆಕ್ಟಾಗಿ ರೀತಿಯಲ್ಲಿ ಬೆಳೆ ಬೆಳಿಬೇಕು, ಬೆಳೆನಲ್ಲಿ ಒಳ್ಳೆ ಇಳುವರಿ ತೆಗಿಬೇಕು ಅಂದರೆ ಈ ಮೆಥಡ್ನ ಯೂಸ್ ಮಾಡೋದ್ರಿಂದ ನಿಮ್ಗೇನಾಗುತ್ತೆ, ಏನು ಮಣ್ಣಿನ ಒಂದು ಆರೋಗ್ಯ ಪರಿಸ್ಥಿತಿ ಹೇಗಿದೆ, ಪಿಚ್ ಪಿ ಎಚ್ ಲೆವೆಲ್ ಅಂತ ಹೇಳ್ತೀವಿ, ಮಣ್ಣಿನ ರಸಸಾರ ಅಂತ ಹೇಳ್ತೀವಿ, ಅದು ನಿಮಗೆ ಗೊತ್ತಾಗುತ್ತೆ. ಕಮ್ಮಿ ಇದ್ದರೆ ಏನು ಮಾಡಬೇಕು, ಜಾಸ್ತಿ ಇದ್ದರೆ ಏನು ಮಾಡಬೇಕು, ಯಾವ್ಯಾವುದು ಗೊಬ್ಬರಗಳಿರ್ಬೋದು, ನಿಮಗೆ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಏನೇನು ಅಂಶಗಳು ಕಮ್ಮಿ ಇದೆ ಜಾಸ್ತಿ ಇದೆ ಅದನ್ನು ನೋಡಿಬಿಟ್ಟು ನಿಮಗೆ ಲ್ಯಾಬಲ್ಲಿ ಅವರು ಸಜೆಷನ್ ಮಾಡ್ತಾರೆ. ಅದನ್ನು ಅದೇ ರೀತಿ ನೀವು ಮಾಡ್ತಾ ಹೋದರೆ ಅಂದರೆ ಒಂದು ವರ್ಷಕ್ಕೆ ಚೇಂಜ್ ಆಗಲ್ಲ, ಅರೌಂಡ್ ಒಂದು ಐದರಿಂದ ಎಂಟು ವರ್ಷವರೆಗೆ ನೀವು ಅವ್ರು ಏನು ಸಜೆಷನ್ ಮಾಡ್ತಾರೋ ಸಜೆಸ್ಟ್ ಮಾಡ್ತಾರೋ ಅದೇ ರೀತಿ ನೀವು ಗೊಬ್ಬರಗಳನ್ನ ಕೊಡ್ತಾ ಹೋಯ್ತು ಅಂದರೆ ಹಂಡ್ರೆಡ್ ಪರ್ಸೆಂಟು ನಿಮ್ಮ ಮಣ್ಣಲ್ಲಿರೋಂಥ ಒಂದು ಫಲವತ್ತತೆ ಜಾಸ್ತಿ ಆಗುತ್ತೆ, ಮಣ್ಣಿನ ಆರೋಗ್ಯ ಕೂಡ ಕಾಪಾಡ್ಕೋಬೋದು. ಈ ಒಂದು ಮೆಥಡಲ್ಲಿ ನೀವು ಮಾಡೋದ್ರಿಂದ ಮಣ್ಣಿನ ಪರೀಕ್ಷೆನ ಹಂಡ್ರೆಡ್ ಪರ್ಸೆಂಟು ರೈತರುಗಳು ಯಾವ ರೈತರುಗಳು ಅವರ ಒಂದು ಜಮೀನಲ್ಲಿ ಉತ್ತಮವಾದ ಇಳುವರಿ ತೆಗಿಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದನ್ನ ವಿಚಾರನ ನಿಮಗೆ ನಾನು ಹೇಳಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇನ್ನೇನಾದ್ರು ಕ್ವಶನ್ಸ್ ಇದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ, ನೆಕ್ಸ್ಟ್ ನಿಮಗೆ ನಾನು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಹಾಗೆ ಈ ಮೆಥಡಲ್ಲಿ ಮಾಡಿ.
ಗೊತ್ತಾಯ್ತಲ್ಲ ಸ್ನೇಹಿತರೆ? ಯಾಕೆಂದರೆ ಯಾವುದೇ ರೀತಿ ಬೆಳೆ ಇರಬಾರ್ದು, ಒಂದು ತಿಂಗಳು ಮುಂಚೆನೇ ಯಾವುದೇ ರೀತಿ ಗೊಬ್ಬರ ನೀವು ಸೇರಿಸಿರಬಾರ್ದು ಭೂಮಿಗೆ. ಅಂಥ ಟೈಮಲ್ಲಿ ನೀವು ಮಣ್ಣಿನ ಪರೀಕ್ಷೆ ಮಾಡಬೇಕಾಗುತ್ತೆ. ಈ ಮೆಥಡ್ನ ನೀವು ಯೂಸ್ ಮಾಡ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೋದು. ನಿಮ್ಮ ಮಣ್ಣಿನ ಫಲವತ್ತತೆ ನೀವು ಕಾಪಾಡ್ಕೋಬೋದು. ಆಗ ಆ ಒಂದು ಮಣ್ಣಿಗೆ ಯಾವ ಬೆಳೆ ಸೂಕ್ತ, ಯಾವ ಬೆಳೆ ಹಾಕಿದ್ರೆ ಅದರಲ್ಲಿ ಸಕ್ಸಸ್ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ ಅಂದ್ಬಿಟ್ಟು ನಿಮಗೆ ಐಡಿಯಾ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ. ಎಲ್ಲ ಒಂದು ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ಕೃಷಿ ಇಲಾಖೆಗಳಲ್ಲಿ ಸಾಕಷ್ಟು ಕಡೆ ಪ್ರಯೋಗಾಲಯ ಇರುತ್ತೆ ಮಣ್ಣಿನ ಪರೀಕ್ಷೆ ಮಾಡೋಂಥದ್ದು. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಕೊಡ್ಬೋದು. ಗೊತ್ತಿಲ್ಲ ಅಂದರೆ ನಿಮಗೆ ಇಲ್ಲೆಲ್ಲೂ ಹತ್ತಿರದಲ್ಲಿಲ್ಲ ಅಂದರೆ ಕೆಲವು ಕಡೆ ಪ್ರೈವೇಟ್ ಕೂಡ ಮಾಡ್ತಿರ್ತಾರೆ, ಅಲ್ಲೂ ಕೂಡ ಕೊಡ್ಬೋದು. ಹಾಗಾಗಿ ಅದನ್ನು ಸಜೆಷನ್ ಫಾಲೋ ಮಾಡ್ತು ಅಂದರೆ ಆಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಸುಮ್ಮನೆ ಗೊಬ್ಬರ ಹಾಕ್ತಾರೆ ಅಂದ್ಬಿಟ್ಟು ಅದನ್ನು ಹೆಚ್ಚಾಗಿ ಗೊಬ್ಬರ ಹಾಕೋದ್ರಿಂದ ಇಳುವರಿ ಇನ್ನೂ ಡೌನ್ ಆಗುತ್ತೆ, ಮಣ್ಣಿನ ಆರೋಗ್ಯ ಹಾಳಾಗುತ್ತೆ. ಪಿ ಎಚ್ ಲೆವೆಲ್ ಏನಾಗುತ್ತೆ, ವೇರಿಯೇಷನ್ ಆಗುತ್ತೆ, ಇಲ್ಲ ಜಾಸ್ತಿ ಆಗುತ್ತೆ ಇಲ್ಲ ಕಮ್ಮಿ ಆಗುತ್ತೆ. ಪಿ ಎಚ್ ಲೆವೆಲು ಮಿನಿಮಮ್ ಅಂತ ಇರುತ್ತೆ, ಆ ಒಂದು ಲೆವೆಲ್ ಇದ್ದರೆ ಮಾತ್ರ ನಿಮಗೆ ಚೆನ್ನಾಗಿ ಫಲವತ್ತತೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಚಾರ ಇರ್ಬೋದು, ಇಲ್ಲ ಇದೇ ವಿಚಾರನ ಇನ್ನೂ ಸಾಕಷ್ಟು ಮಾಹಿತಿನ ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು.